ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖರೆ ಹೇಳ್ತೀನಿ, ಇಷ್ಟೊಂದು ವಿತಂಡವಾದ, ಇಷ್ಟೊಂದು ಗೊಂದಲ, ಇಷ್ಟೊಂದು ಗೋಜಲು ಇರುವಂಥ ನ್ಯಾಯಾಂಗ ವ್ಯವಸ್ಥೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಜಗತ್ತಿನ ಯಾವ ಭಾಗದಲ್ಲಿಯೂ ಇರಲಿಕ್ಕಿಲ್ಲ ಅಂತ ನಾನು ಪರಿಭಾವಿಸ್ತೇನೆ. ನಾನು ಜಗತ್ತಿನ ಎಲ್ಲ ಕೋರ್ಟುಗಳ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಆದರೆ ನಮ್ಮ ದೇಶದಲ್ಲಿ ಕೋರ್ಟ್ನಲ್ಲಿ ನಡೆಯುವಂಥ ವಿದ್ಯಮಾನ ನೋಡಿದಾಗ ಯಾಕೆ ಈ ರೀತಿ ಸ್ಪಷ್ಟತೆ ಇಲ್ಲ, ಯಾಕೆ ನಿಖರತೆ ಇಲ್ಲ, ಯಾಕೆ ಎಲ್ಲದಕ್ಕೂ ಸರಿಯಾದಂಥ ಮಾನದಂಡ ಇಲ್ಲ, ಯಾಕೆ ಜಡ್ಜ್ಗಳ ಮನಸ್ಸೋ ಇಚ್ಛೆ ಈ ದೇಶ ನಡೆಯುವಂಥ ಆದೇಶಗಳು ಬರ್ತವೆ, ತೀರ್ಪುಗಳು ಬರ್ತವೆ ಅಂತ ಸ್ವಲ್ಪ ಆತಂಕವೂ ಆಗತ್ತೆ, ಮತ್ತು ಸ್ವಲ್ಪ ಬೇಸರವಾಗುತ್ತೆ. ಈ ರೀತಿ ಎಲ್ಲ ಹೆಂಗೆ ಸಾಧ್ಯ ಇದು ಅಂತ, ಇಷ್ಟೊಂದು ಮುನ್ನುಡಿ ಯಾಕೆ? ಅಂಥದ್ದೊಂದು ಪ್ರಕರಣ, ಅಂಥದ್ದೊಂದು ವಿಲಕ್ಷಣವಾದಂಥ ಪ್ರಕರಣ ಮತ್ತು ಅಂಥ ವಿಲಕ್ಷಣ ಪ್ರಕರಣಕ್ಕೆ ನಮ್ಮ ಮೈಲಾರ್ಡ್ಗಳು ತೋರಿಸಿದಂಥ ಪ್ರತಿಕ್ರಿಯೆ ಇದು ನನ್ನಕ್ಕೆ ನನ್ನನ್ನು ಗೊಂದಲಕ್ಕೆ ಈಡು ಮಾಡಿದಂಥದ್ದು. ನೀವು ಗಮನಿಸ್ತೀರಿ, ನಾವು ದಿನಕ್ಕೆ ನಾಲ್ಕು ಸಂಚಿಕೆಗಳನ್ನ ಬಿತ್ತರಿಸ್ತೀವಿ. ಪ್ರಾಯಶಃ ನಾಲ್ಕು ಸಂಚಿಕೆಗಳು ಒಂದೋ ಎರಡೋ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥ ಸಂಚಿಕೆ ಇರುತ್ತೆ. ಏಕೆಂದರೆ ಒಂದಿಲ್ಲೊಂದು ಕಾರಣಕ್ಕೆ ಅದು ಕೋರ್ಟ್ ವಿಷಯ ಕೋರ್ಟ್ ಮೆಟ್ಟಿಲು ಹತ್ತಿರುತ್ತೆ, ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಆಗಿರುತ್ತೆ, ಇಲ್ಲ ಜಡ್ಜ್ಮೆಂಟ್ ಬಂದಿರುತ್ತೋ, ಇಲ್ಲ ಜೈಲಿಗೆ ಹೋಗಿರ್ತಾರೋ. ಹೀಗಾಗಿ ಕೋರ್ಟಿನ ವಿದ್ಯಮಾನಗಳನ್ನು ಅನಿವಾರ್ಯವಾಗಿ ನಾನು ಅಭ್ಯಸಿಸಬೇಕಾದಂಥದ್ದು ಮತ್ತು ಅದನ್ನು ತಮ್ಮೆದುರಿಗೆ ಹೇಳಬೇಕಾದಂಥದ್ದು. ಈಗ ಬಂದಂಥ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಬಂದಂಥ ಪ್ರಕರಣ, ದಿಲ್ಲಿಯ ಒಬ್ಬ ಜೈಲಿನಲ್ಲಿರುವಂಥ ವ್ಯಕ್ತಿ, ಕಾರಾಗೃಹದ ಬಂದಿ, ರೆಮಿಷನ್ ಆಫ್ his sentence ಅಂತಾರೆ. ಅಂದರೆ ಯಾವ ಶಿಕ್ಷೆಯಾಗಿದೆಯೋ ಅದನ್ನು ಕಡಿತಗೊಳಿಸುವ ಅಥವಾ ಅದನ್ನು ವಜಾ ಮಾಡುವ, ಕ್ಯಾನ್ಸಲ್ ಮಾಡುವ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಥದ್ದು. C R P C section ನಾಲ್ಕುನೂರ ಮೂವತ್ತೆರಡರ ಪ್ರಕಾರ ಈ ರೀತಿ ಕೈದಿಗಳು ಅವರ ನಡವಳಿಕೆಗೆ ಸಂಬಂಧಪಟ್ಟ ಹಾಗೆ, ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಈಗ ಹೀಗೆ ಕನ್ವಿಕ್ಟ್ಸ್ ಏನಿರ್ತಾರೆ, ಅಂದರೆ ಕನ್ವಿಕ್ಷನ್ ಆದಂಥವ್ರು ಯಾರಿದ್ದಾರೆ, ಅಪರಾಧಿಗಳೇನಿದ್ದಾರೆ, ಅವರು ರೆಮಿಷನ್ ಆಫ್ their sentence ಅಂತ ಕೇಳ್ಕೋಬಹುದು ಸರ್ಕಾರಕ್ಕೆ, ನನ್ನ ವ ಶಿಕ್ಷಾ ಅವಧಿಯನ್ನು ಕಡಿಮೆ ಮಾಡಿ. ಅದು ಸೂಪ್ರಿಡೆಂಟ್ ಬಳಿ ಹೋಗುತ್ತೆ. ಸೂಪ್ರಿಡೆಂಟ್ ಅಂತ ತಗೊಂಡೋಗಿ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಕಳಿಸ್ತಾರೆ. ಮುಖ್ಯಮಂತ್ರಿಯವರು ಅದನ್ನು ಪರಿಶೀಲಿಸಿ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಬೇಕಾ ಅಥವಾ ಅದನ್ನು ವಜಾ ಮಾಡಬೇಕಾ ಅಥವಾ ಅಪ್ಲಿಕೇಶನನ್ನೇ ತಿರಸ್ಕರಿಸಬೇಕಾ ಅಂತ ತೀರ್ಮಾನ ಮಾಡ್ತಾರೆ. ಇಂಥದ್ದೊಂದು ಪ್ರಕರಣ ಒಬ್ಬ ಕಾರಾಗೃಹ ಕೈದಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಹೇಳಿರುತ್ತೆ, ಈ ರೀತಿಯಾದಂಥ ಎಷ್ಟು ಪ್ರಕರಣಗಳಿದ್ದಾವೆ ಈ ದೇಶದಲ್ಲಿ, ಅಂಥ ಪ್ರಕರಣ ಬೇಗ ಬೇಗ ವಿಲೇವಾರಿ ಮಾಡಿ, ಯಾರ್ಯಾರು ಜೈಲಿನಲ್ಲಿದ್ದಾರೆ ಅವ್ರಿಗೆ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡೋದಿದ್ದಾರೆ ಅಥವಾ ಕ್ಯಾನ್ಸಲ್ ಮಾಡಿದ್ರೆ ಮಾಡಿ, ವಿನಾಯಿತಿ ಕೊಡಿದ್ರೆ ವಿನಾಯಿತಿ ಕೊಡಿ, ಅದನ್ನು ಕೋರ್ಟ್ ಸಮ್ಮುಖಕ್ಕೆ ತಂದು ಅದನ್ನು ತೀರ್ಮಾನ ಮಾಡಿ ಅದಕ್ಕೆ ಎರಡು ತಿಂಗಳ ಅವಧಿ ಅಂತ ಕೊಟ್ಟಿರ್ತಾರೆ. ಎರಡು ತಿಂಗಳಲ್ಲಿ ಇಷ್ಟು ವರ್ಷದ್ದು ಸಾವಿರಾರು ಕೇಸ್ಗಳಿದ್ದಾವೆ, ಇದನ್ನು ಈ ರೀತಿ ಒಮ್ಮಿಂದೊಮ್ಮೆಲೆ ರೆಮಿಷನ್ ಆಫ್ ಸೆಂಟೆನ್ಸ್ ಅಂತ ನೀವು ಹೇಳಿದ ತಕ್ಷಣ ಮಾಡಲಿಕ್ಕೆ ಆಗೋದಿಲ್ಲ, ಸಮಯ ಜಾಸ್ತಿ ಬೇಕು. ಅಂದ್ರೆ ಹಾಗಾದ್ರೆ ಮೂರು ತಿಂಗಳು ಟೈಮ್ ತೊಗೊಳ್ರಿ.
ಒಬ್ಬ ವ್ಯಕ್ತಿ ಈ ರೀತಿಯಾದಂಥ ತಮ್ಮೊಬ್ಬನ ಪ್ರಕರಣ ಅದು ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಬೆಂಚ್ನಲ್ಲಿ ಜಡ್ಜ್ ಇದ್ದವರು, ಬೆಂಚ್ನಲ್ಲಿದ್ದಂಥವ್ರ ಹೆಸರು ಅಭಯ್ ಎಸ್ ಓಕಾ ಅಂತ ಒಬ್ಬರು ದ್ವಿಸದಸ್ಯ ಪೀಠ. ಇನ್ನೊಬ್ಬರು honourable justice Augustine George Masih ಅಂತ ಅವ್ರ ಹೆಸರು. ಮಸೀಹಾ ಅಲ್ಲ, Masih, judge judge Augustine George Masih ಅಂತ ಅವ್ರ ಹೆಸರು. ಇವರಿಬ್ಬರಿದ್ದಂಥ ಬೆಂಚು. ಆ ಬೆಂಚಿನಲ್ಲಿ ಪ್ರಕರಣ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಕಕ್ಷಿದಾರರು ಹೇಗೆ ಕಕ್ಷಿದಾರ ಪರವಾಗಿ ವಕೀಲರು ಹೇಳ್ತಾರೆ, ನೋಡಿ ಇವರ ರೆಮಿಷನ್ ಏನಿದೆ ಅದನ್ನು ಮಾಡಬೇಕಾದಂಥ ಕೆಲಸ ಈಗ ಮುಖ್ಯಮಂತ್ರಿ ಮಾಡಬೇಕು. ಮುಖ್ಯಮಂತ್ರಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಂದ ಜೈಲಿನಲ್ಲಿದ್ದಾರೆ. ಆ ಜೈಲಿನಲ್ಲಿರೋದ್ರಿಂದ ಇದನ್ನು ವಿಲೇವಾರಿ ಮಾಡಲಿಕ್ಕೆ ಆಗಿಲ್ಲ, ಹಾಗೆ ಪೆಂಡಿಂಗ್ ಇದೆ. ಹೀಗಾಗಿ ಪಾಪ ಈತ ಜೈಲಿನಲ್ಲೇ ಇದ್ದಾರೆ. ಇದಕ್ಕೊಂದು ಒಂದು ತಾರ್ಕಿಕವಾದ ಅಂತ್ಯ ಕೊಡಬೇಕು ಈ ಪ್ರಕರಣಕ್ಕೆ. ಆವಾಗ ಜಡ್ಜ್ಗಳು ಹೌಹಾರಿ ಬಿಡ್ತಾರೆ, ಏನಿದು ಮುಖ್ಯಮಂತ್ರಿಯವರು ಜೈಲಿನಿಂದ ಕಾರ್ಯವನ್ನು ಯಾಕೆ ನಿರ್ವಹಿಸ್ತಾ ಇಲ್ಲ? Is he restrained to discharge his duties? Is there any orders to restrain the duties ಅಂತ ಕೇಳ್ತಾರೆ. ಅಂದರೆ ಆತ ಕೆಲಸ ಮಾಡಲಾರದ ಹಾಗೆ ಯಾವುದಾದ್ರೂ ಕೋರ್ಟ್ ಆದೇಶ ಇದೆಯಾ? ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ದಿಲ್ಲಿಯ ಪ್ರಕರಣ ಇದು. ದಿಲ್ಲಿಯ ಕಾರಾಗೃಹ ಕೈದಿ ಕೇಳಿರುವಂಥ ವಿನಾಯಿತಿ ಜಡ್ಜ್ಗಳು ಅಭಯ್ ಓಕಾ ಮತ್ತು ಆಗಸ್ಟಿನ್ ಅವ್ರು ಹೇಳ್ತಾರೆ, ಜೈಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಕೆಲಸ ಮಾಡಲಾರದ ಹಾಗೆ ಯಾವುದಾದ್ರೂ ಆರ್ಡರ್ಸ್ ಇದೆಯಾ? ಯಾಕೆ ಅವರು ಜೈಲಿನಿಂದ ಕೆಲಸ ಮಾಡ್ತಾ ಇಲ್ಲ? ಇದರ ಬಗ್ಗೆ ನನ್ನ ಆಕ್ಷೇಪಣೆ. ಏನು ಆಕ್ಷೇಪಣೆ? ಏಕೆಂದರೆ ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಅರವಿಂದ್ ಕೇಜ್ರಿವಾಲ್ ಸಂಬಂಧಪಟ್ಟ ಹಾಗೆ ಇನ್ನೊಂದು ಬೆಂಚ್ನಲ್ಲಿ ಆತನಿಗೆ ಜಾಮೀನು ಕೊಟ್ಟ ಸಂದರ್ಭದಲ್ಲಿ ಜುಲೈ ಹನ್ನೆರಡನೇ ತಾರೀಕು ಇಪ್ಪತ್ತೊಂದು ದಿವಸ ಜಾಮೀನು ಕೊಡಲಾಯಿತು ಅವ್ರಿಗೆ, ಮಧ್ಯಂತರ ಜಾಮೀನು. ಆ ಸಂದರ್ಭದಲ್ಲಿ ನಿರ್ಬಂಧವನ್ನು ವಿಧಿಸಲಾಗಿತ್ತು. ಏನಂತ? ನೀವು ಮುಖ್ಯಮಂತ್ರಿಯವರ ಕಾರ್ಯಾಲಯಕ್ಕೆ ಹೋಗೋ ಹಾಗಿಲ್ಲ, ನಿಮ್ಮ ಯಾವುದೇ ಕಡತಗಳನ್ನು ವಿಲೇವಾರಿ ಮಾಡುವ ಹಾಗಿಲ್ಲ, ನೀವು ಯಾವುದೇ ರೀತಿಯ ಮುಖ್ಯಮಂತ್ರಿ ಕಚೇರಿಗೂ ಹೋಗೋ ಇಲ್ಲ, ಮನೆಗೂ ಹೋಗೋ ಹಾಗಿಲ್ಲ, ಯಾವುದೇ ಮುಖ್ಯಮಂತ್ರಿಯಾಗಿ ನೀವು ಕಾರ್ಯನಿರ್ವಹಿಸುವ ಹಾಗಿಲ್ಲ, ಕೇವಲ ಆಮ್ ಆದ್ಮಿ ಪಕ್ಷದ ಒಬ್ಬ ಸ್ಟಾರ್ ಕ್ಯಾಂಪೇನರ್ ಆಗಿ ಅಥವಾ ನೀವು ಸಂಚಾಲಕರಾಗಿ ಚುನಾವಣಾ ಸಂದರ್ಭದಲ್ಲಿ ಹೋಗಬೇಕೇ ವಿನಾ ದಿಲ್ಲಿ ಸರ್ಕಾರದ ಕಾರ್ಯಭಾರ ಮಾಡುವ ಹಾಗಿಲ್ಲ, ಆಡಳಿತ ಯಂತ್ರ ನಡೆಸುವ ಹಾಗಿಲ್ಲ ಅಂತ ನಿರ್ಬಂಧವನ್ನು ವಿಧಿಸಿ ಇದೇ ಸುಪ್ರೀಂ ಕೋರ್ಟು ಆದೇಶ ಮಾಡಿ ಕಳಿಸಿರತ್ತೆ ಅವ್ರನ್ನ ಹೊರಗಡೆ. ಅದಕ್ಕಿಂತ ಮುಂಚೆ ಈತ ಮಾರ್ಚ್ ಇಪ್ಪತ್ತೊಂದಕ್ಕೆ ಜೈಲು ಹೋದಾಗ ಮಾರ್ಚ್ ಇಪ್ಪತ್ತೆಂಟಕ್ಕೆ ಒಬ್ಬ ವ್ಯಕ್ತಿ ಸಾರ್ವಜನಿಕ ಹಿತಾಸಕ್ತಿ ಮೊಕ್ಕೆ ಮೊಕದ್ದಮೆ ಹಾಕ್ತಾರೆ. ಒಬ್ಬ ಮುಖ್ಯಮಂತ್ರಿ ಆಗಿರುವಂತಹ ವ್ಯಕ್ತಿ ಜೈಲಿನಲ್ಲಿದ್ದು ಕಾರ್ಯಭಾರ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದ್ದರಿಂದ ಇದು ಒಬ್ಬ ಡಿಸ್ಚಾರ್ಜ್ ಆಫ್ ಡ್ಯೂಟಿ ಸಾಧ್ಯ ಇಲ್ಲದೆ ಇರೋದ್ರಿಂದ ಆತನನ್ನು ಆ ಸ್ಥಾನದಿಂದ ವಜಾ ಮಾಡಬೇಕು. ಇಲ್ಲದೆ ಹೋದರೆ ಮತ ಹಾಕಿರುವಂಥ ಮತದಾರರು ಏನಿದ್ದಾರೆ ಅವರಿಗೆ ಅವರ ಹಕ್ಕಿಗೆ ಚ್ಯುತಿ ಆಗತ್ತೆ ಅಂತ. ಈಗ ನಾನು ಮತ ಹಾಕಿದ್ದೀನಿ, ನಾನು ಮತ ಹಾಕಿದಂಥ ಸಂಸತ್ ಸದಸ್ಯ, ನಾನು ಮತ ಹಾಕಿದಂಥ ಎಮ್ ಎಲ್ ಎ ನನಗಾಗಿ ಕೆಲಸ ಮಾಡ್ಬೇಕು. ಅವನು ಅವ್ನು ಮಾಡ್ಲಿಕ್ಕಾಗಲ್ಲ, ಜೈಲಲ್ಲಿ ಕೂತಿರ್ತಾನಂದ್ರೆ ಜ ರಾಜೀನಾಮೆ ಕೊಡಬೇಕು ಅಥವಾ ಆತನನ್ನು ಕೆಲಸದಿಂದ ತೆಗೆದು ಹಾಕಬೇಕು, ವಜಾ ಮಾಡಬೇಕು. ಒಬ್ಬ ಅಟೆಂಡರು ಡಿ ಗ್ರೂಪ್ ನೌಕರ ಕೂಡ ನಲವತ್ತೆಂಟು ಗಂಟೆಗಿಂತ ಹೆಚ್ಚು ಸಮಯ ಕೆಲಸ ಮಾಡಲಿಲ್ಲ ಅಂದ್ರೆ ಕರ್ತವ್ಯ ಲೋಪ ಮಾಡಿದರೆ ಆತನ ಸಸ್ಪೆಂಡ್ ಮಾಡಲಾಗತ್ತೆ, ಸಂದರ್ಭ ಅಂದರೆ ವಜಾನು ಮಾಡ್ತಾರೆ. ಆದರೆ ಈ ಒಂದು ರಾಜ್ಯದ ಮುಖ್ಯಮಂತ್ರಿ, ದಿಲ್ಲಿಯ ರಾಜ್ಯದ ಮುಖ್ಯಮಂತ್ರಿ ಜೈಲಿನಲ್ಲಿದ್ದಾರೆ, ಅವ್ರು ಕಾರ್ಯನಿರ್ವಹಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದ್ದರಿಂದ ಅವ್ರನ್ನ ವಜಾ ಮಾಡಿ ಅಂದ್ರೆ ಕೋರ್ಟ್ ಹೇಳುತ್ತೆ ಆ ರೀತಿ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ನಾವು ಆ ರೀತಿ ಆರ್ಡರ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ArvindKejriwal ಅಂತೂ ನೈತಿಕವಾಗಿ ಅಧಪತನಕ್ಕೀಡಾದ ಮನುಷ್ಯ, ಜೈಲಲ್ಲಿದ್ದರೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಎರಡೇ ದಿವಸದಲ್ಲಿ ಮನೀಶ್ ಸಿಸೋಡಿಯಾಗೆ ನೀನು ರಾಜೀನಾಮೆ ಕೊಡು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ ಕೇಳಿದಂಥ ArvindKejriwal. ಸತ್ಯೇಂದ್ರ ಜೈನ್ಗೆ ಒಂಬತ್ತು ತಿಂಗಳ ಅವಕಾಶ ಕೊಟ್ಟಂಥ ಕೇಜ್ರಿವಾಲ್ ಜೈಲಿನಲ್ಲಿದ್ದರೂ ಆತ ಬಂದಿಖಾನೆ ಸಚಿವ, ಆತ ಬಂದಿಯಾಗಿದ್ದಾನೆ ಬಂದಿಖಾನೆಯಲ್ಲಿ, ಬಂದಿಖಾನೆ ಸಚಿವ ಒಂಬತ್ತು ತಿಂಗಳು. ಕೋರ್ಟು ಉಗಿಯತ್ತೆ, ಅಲ್ರಿ ಮುಖ್ಯ ಮಂತ್ರಿಗಳಾಗಿ ನೀವು ಜೈಲಿನಲ್ಲಿ ಹೆಂಗ್ರಿ ಕಾರ್ಯನಿರ್ವಹಿಸ್ತೀರಾ, ಯಾಕ್ರಿ ರಾಜೀನಾಮೆ ತಗೊಂಡಿಲ್ಲ ನಿಮ್ಮದು ಅಂತ ಕೋರ್ಟ್ ಕೇಳಿರತ್ತೆ ಆತನಿಗೆ, ಸತ್ಯೇಂದ್ರ ಜೈನ್ಗೆ. ಇಲ್ಲಿ ಆನರೇಬಲ್ ಜಸ್ಟಿಸ್ ಓಖಾ ಅವ್ರು ಹೇಳ್ತಾರೆ, ರಿಸ್ಟ್ರೈನ್ ಮಾಡಿದ್ದೀರಾ, ಅವ್ರು ಕೆಲಸ ಮಾಡ್ಲಾರ್ದಾಗೆ ಅಂತ ಕೇಳ್ತಾರೆ. ArvindKejriwal ಜೈಲಿನಲ್ಲಿದ್ದು ಕೆಲಸ ಮಾಡಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವ ರೀತಿಯಲ್ಲಿ ಹೇಳಿದಂಥ ಅಬ್ಸರ್ವೇಷನ್ನು ಮಾತು ಆನರೇಬಲ್ ಜಸ್ಟಿಸ್ಗಳದು. ಆದರೆ ಮುಖ್ಯಮಂತ್ರಿ ಒಬ್ಬರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಏನಂತ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ? ನಾನು ನನ್ನ ರಾಜ್ಯದ ಗೌಪ್ಯತೆಯನ್ನು ಕಾಪಾಡ್ತೇನೆ, ಪವಿತ್ರವಾದ ಹುದ್ದೆಯ ಘನತೆಯನ್ನು ಉಳಿಸ್ತೇನೆ ಮತ್ತು ಈ ಕೆಲಸಕ್ಕೆ ಚ್ಯುತಿ ಬರಲಾರದ ಹಾಗೆ ನಾನು ಸೇವೆಯನ್ನು ನಿರ್ವಹಿಸ್ತೇನೆ ಅಂತ ಪ್ರಮಾಣ ವಚನವನ್ನು ತೆಗೆದುಕೊಂಡಿರ್ತಾರೆ. ಗೌಪ್ಯತೆಯನ್ನು ಕಾಪಾಡ್ತೀನಿ ಅಂದ್ರೆ ಏನು? ಒಂದು ಫೈಲ್ ಏನಾದರೂ ಈತ ಜೈಲಿಗೆ ತರಿಸಿದರೆ ಅದು ಸೂಪ್ರಿಟೆಂಡೆಂಟ್ ದಾಟ್ಕೊಂಡು, ಜೈಲರ್ ದಾಟ್ಕೊಂಡು, ಅಲ್ಲಿಂದ ಇವನ್ನ ಪೊಲೀಸ್ ಮನ್ ದಾಟ್ಕೊಂಡು ಆತನ ಕೈಲಿಗೆ ಬರ್ಬೇಕು ಫೈಲು. ಗೌಪ್ಯತೆ ಪ್ರಶ್ನೆಯಲ್ಲಿ ಬರುತ್ತೆ. ಎರಡನೇದ್ದು, ಒಬ್ಬ ಮುಖ್ಯಮಂತ್ರಿ ಪ್ರತಿನಿತ್ಯ ಇಡೀ ದಿವಸ ಕೆಲಸ ಮಾಡುವಂಥದ್ದು, ಟ್ರಾನ್ಸ್ಫರ್ಗಳು ಮಾಡೋದು, ಆದೇಶಗಳನ್ನು ಮಾಡೋದು, ಎಲ್ಲ ಮಾಡಬೇಕಾದಂಥ ಕೆಲಸ ಇದ್ದಾಗ ಆತನಿಗೆ ಕಾರ್ಯದರ್ಶಿ ಇರ್ತಾರೆ, ಅಪರ ಕಾರ್ಯದರ್ಶಿ ಇರ್ತಾರೆ, deputy secretary, additional secretary, principal secretary, ಹೀಗೆ ಸ್ವ ಆತನ ಸಿಬ್ಬಂದಿ ವರ್ಗ ಇರುತ್ತೆ. ಅವರು ಈತನಿಗೆ ಗೈಡ್ ಮಾಡ್ತಿರ್ತಾರೆ. ಜೈಲಿನಲ್ಲಿ ಇದು ಯಾವ ಸೌಲಭ್ಯ ಇರೋದಿಲ್ಲ, ಈತ ಫೈಲನ್ನು ವಿಲೇವಾರಿ ಮಾಡಬೇಕು. ಹೇಗೆ ಸಾಧ್ಯ? ಜೈಲಿನ ಮ್ಯಾನ್ಯುವಲ್ ಹೇಳತ್ತೆ ಇಷ್ಟೇ ಜನರನ್ನ ಈತ ಭೇಟಿಯಾಗಬೇಕು, ಐದು ಜನರನ್ನ ಭೇಟಿಯಾಗಲಿಕ್ಕೆ ಅವಕಾಶ ಇದೆ ಜೈಲ್ ಮ್ಯಾನ್ಯುವಲ್ನಲ್ಲಿ. ಅದರಲ್ಲಿ ಆತ ಕುಟುಂಬ ಸದಸ್ಯರು, ಆತನ ಲೀಗಲ್ ಸೆಲ್ನವ್ರು ಯಾರಿದ್ದಾರೆ ಅವ್ರನ್ನ ಭೇಟಿ ಆಗ್ಬೋದು, ಆತನ ಸಮೀಪವರ್ತಿಗಳನ್ನ ಭೇಟಿ ಆಗ್ಬೋದು. ಅದರ ಲಿಸ್ಟನ್ನು ಆತ ಮುಂಚೆಯೇ ಕೊಡಬೇಕು. ಜೈಲು ಒಳಗಡೆ ಬಂದ ಕೂಡಲೇ ಆತನ ಮೆಡಿಕಲ್ ಆದ ತಕ್ಷಣ ಅದು ಲಿಸ್ಟನ್ನು ಕೊಡಬೇಕು, ಯಾರು ಬರ್ತಾರೆ ಯಾರು ಮಾತಾಡ್ತಾರೆ ಅಂತ. ಸಂದರ್ಶಕರ ಕೊಠಡಿಯಲ್ಲಿ ಎರಡು ಸಿ ಸಿ ಟಿ ವಿಯ ನಿಗಾವಣೆಯಲ್ಲಿ ಮಾಡುವಂಥದ್ದು. ಇಲ್ಲಿ ಜಡ್ಜ್ಗಳು ಹೇಳ್ತಾರೆ ಆತನಿಗೆ ಯಾಕೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಒಬ್ಬ ಮುಖ್ಯಮಂತ್ರಿಗೆ ಜೈಲಿನಲ್ಲಿ ಅಂತ ಕೇಳ್ತಾರೆ. ಈಗ ನನಗೆ ನೀವು ಹೇಳಿ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ಆನರಬಲ್ ಜಡ್ಜ್ಗಳೇನಿದ್ದಾರೆ, ಮೈಲಾರ್ಡ್ಗಳೇನಿದ್ದಾರೆ, ಅವರ ಮನಸ್ಸೋ ಇಚ್ಛೆ ಈ ದೇಶ ನಡೆಯಬೇಕು ಎನ್ನುವಂಥದ್ದು ತಾತ್ಪರ್ಯ ಇದು. ಒಬ್ಬ ಜಡ್ಜ್ ಹೇಳ್ತಾರೆ ನೀವು ಹೊರಗಡೆ ಹೋದರೂ ಮುಖ್ಯಮಂತ್ರಿ ಯಾಕೆ ಕೆಲಸ ಮಾಡ್ಬಿಡತ್ತಾರೆ. ಇನ್ನೊಬ್ಬ ಜಡ್ಜ್ ಹೇಳ್ತಾರೆ ಜೈಲಿನಲ್ಲಿದ್ದರೂ ನೀನು ಕೆಲಸ ಯಾಕೆ ಮಾಡ್ತಾ ಇಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಇನ್ನೊಬ್ಬ ಜಡ್ಜ್ ಹೇಳ್ತಾರೆ ಒಬ್ಬ ಮುಖ್ಯಮಂತ್ರಿ ಕೆಲಸ ನಿರ್ವಹಣೆ ಮಾಡೋದಿಲ್ಲ ಅಂತಂದ್ರೆ ಆತನ ಕಿತ್ತೊಗಿಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಈ ದೇಶದ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ ಎಲ್ಲವೂ ಗೊಂದಲ, ಎಲ್ಲವೂ ಗೋಜಲು. ಆದರೆ ಆ ಕ್ಷಣದಲ್ಲಿ ಆ ಆನರಬಲ್ ಜಸ್ಟಿಸ್ಗೆ ಏನು ಅನ್ಸುತ್ತೋ ಅದರ ಪ್ರಕಾರ ಈ ದೇಶ ನಡೆಯುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಪಷ್ಟವಾದ ಮಾನದಂಡ ಇರೋದಿಲ್ಲ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ, ArvindKejriwal ಅವರು ಸುಲಭವಾಗಿ ಈಗ ಹೊರಗಡೆ ಬರಬಹುದು, ಯಾವುದೇ ಸಮ ತಾಪತ್ರೆ ಇರೋದಿಲ್ಲ. ಬೈ ಚಾನ್ಸ್ ಆತ ಜೈಲಿನಿಂದ ಎಲ್ಲ ಫೈಲ್ಗಳನ್ನ ತರಿಸಿ ನನ್ನ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕರ್ಸ್ಕೋತೀನಿ ಅಂದರೂ ಅವಕ್ಕೆ ಅವಕಾಶ ಆದ್ರೂ ಏನೂ ಅಚ್ಚರಿ ಪಡಬೇಕಾಗಿಲ್ಲ. ಹೆಂಗಿದೆ ಸ್ವಾಮಿ ನಮ್ಮ ವ್ಯವಸ್ಥೆ? ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ನಿಮಗೇನು ಅನ್ನಿಸ್ತು ತಿಳಿಸಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದ್ದಾವೆ. ನಮಸ್ಕಾರ.